ಕಲ್ಯಾಣಗುಣೈಕಧಾಮ್ನೇ ತವತ್ಯುನಾಥ ಪ್ರತಿಮಪ್ರಭಾಯ ನಾರಾಯಣಾಯಾಖಿಲಕಾರಣಾಯ
ಶ್ರೀಪ್ರಾಣನಾಥಾಯ ನಮಸ್ಕರೋಮಿ.
ವಿಶ್ವಂ ಮಿಥ್ಯಾ
ವಿಶ್ವಂ ಮಿಥ್ಯಾ
ವಿಭುರಗುಣವಾನ್
ವಿಭುರಗುಣವಾನ್
ಆತ್ಮನಾಂ ನಾಸ್ತಿ ಭೇದೋ
ಆತ್ಮನಾಂ ನಾಸ್ತಿ ಭೇದೋ
ದೈತ್ಯಾ ಇತ್ಥಂ
ದೈತ್ಯಾ ಇತ್ತಂ
ವ್ಯದಧತ ಗಿರಾಂ
ವ್ಯದಧತ ಗಿರಾಂ
ದಿಕ್ಷು ಭೂಯಃ ಪ್ರಸಿದ್ಧಿಂ
ದಿಕ್ಷು ಭೂಯ ಪ್ರಸಿದ್ಧಿಂ
ಆನಂದಾದ್ಯೈಃ
ಆನಂದಾರ್ದ್ಯೈಃ
ಗುರುಗುಣಗಣೈಃ
ಗುಣಗಣೈಃ
ಪೂರಿತೋ ವಾಸುದೇವೋ
ಪೂರಿತೋ ವಾಸುದೇವೋ
ಮಂದಂ ಮಂದಂ
ಮಂದಂ ಮಂದಂ
ಮನಸಿ ಚ ಸತಾಂ
ಮನಸಿ ಚ ಸತಾಂ
ಹಂತ ನೂನಂ ತಿರೋಭೂತ್.
ಹಂತ ನೂನಂ ತಿರೋಭೂತ್.
ಇತಿ ಶ್ರೀಮತ್ಕವಿಕುಲತಿಲಕ
ಇತಿ ಶ್ರೀಮತ್ಕವಿಕುಲತಿಲಕ
ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯ ಸುತ
ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯ ಸುತ
ಶ್ರೀಮನ್ನಾರಾಯಣ ಪಂಡಿತಾಚಾರ್ಯ ವಿರಚಿತೆ
ಶ್ರೀಮನ್ನಾರಾಯಣ ಪಂಡಿತಾಚಾರ್ಯ ವಿರಚಿತೆ
ಶ್ರೀಮತ್ ಸುಮಧ್ವ ವಿಜಯೇ
ಶ್ರೀಮತ್ ಸುಮಧ್ವ ವಿಜಯೇ ಮಹಾಕಾವ್ಯೇ ಆನಂದಾಂಕೆ ಪ್ರಥಮಃ ಸರ್ಗಃ.
ಮಹಾಕಾವ್ಯೇ ಆನಂದಾಂಕೆ ಪ್ರಥಮಃ ಸರ್ಗಃ. ಹರಿಃ ಓಂ.
ಹರಿ ಓಂ.
ವಿಜ್ಞಾನ ಭಾನುಮತಿ
ವಿಜ್ಞಾನ ಭಾನುಮತಿ
ಕಾಲಬಲೇನ ಲೀನೆ
ಕಾಲಬಲೇನ ಲೀನೆ
ದುರ್ಭಾಷ್ಯ ಸಂತಮಸ
ದುರ್ಭಾಷ್ಯ ಸಂತಮಸ
ಸಂತತಿತೋ ಜನೇಂಧೇ
ನಸ ಸಂತತಿತೋ ಜನೇಂದೇ
ಮಾರ್ಗಾತ್ ಸತಾಂ
ಮಾರ್ಗಾತ್ ಸತಾಂ
ಸ್ಖಲತಿ ಖಿನ್ನ
ಸ್ಖಲತಿ ಕಿನ್ಹ
ಹೃದೋ ಮುಕುಂದಂ
ಹೃದೋ ಮುಕುಂದಂ ದೇವಾಃ
ದೇವಾಃ ಚತುರ್ಮುಖಮುಖಾಃ
ಚತುರ್ಮುಖಮುಖಾಃ
ಶರಣಂ ಪ್ರಜಗ್ಮುಃ.
ಶರಣಂ ಪ್ರಜಗ್ಮುಃ.
ಪರಮ ಪವಿತ್ರವಾದಂತಹ ಶ್ರೀಮದ್ ಸುಮಧ್ವ ವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಒಂದು ಸರ್ಗದಲ್ಲಿ ರಾಮಾವತಾರದ, ಹನುಮಂತ ದೇವರ ಕಥೆ, ಭೀಮಸೇನ ಅವತಾರ, ಕೃಷ್ಣಾವತಾರದ ಕಥೆಯ ನಿರೂಪಣೆ ಮಾಡಿ ಭೀಮಸೇನ ದೇವರ ಮೇಲಿನ ದ್ವೇಷದಿಂದ ರಾಕ್ಷಸರು ಏನೇನು ಮಾಡಿದ್ರು ಅನ್ನೋ ಕಥಾನಕಗಳನ್ನ ಚಿಂತನೆ ಕೊಟ್ಟು, ಆ ದ್ವೇಷದಿಂದ ಅಹಂ ಬ್ರಹ್ಮಾಸ್ಮಿ ಇತ್ಯಾದಿಗಳನ್ನೆಲ್ಲ ವಾದ ಮಾಡ್ತಾ ಇರುವಾಗ ಎಲ್ಲ ಕಡೆಗೂ ಅಜ್ಞಾನ ಆವರಿಸಿಕೊಳ್ಳುತ್ತೆ, ಅಜ್ಞಾನ ತುಂಬಿಕೊಳ್ಳುತ್ತೆ.
ಆ ಅಜ್ಞಾನ ತುಂಬಿಕೊಂಡಾಗ, ಜ್ಞಾನ ಎಲ್ಲ ಲೋಪ ಆದಾಗ, ಜ್ಞಾನ ಹೋದಾಗ ಆ ಜ್ಞಾನ ಕೊಳ್ಳಿಕ್ಕೆ ಹೆಂಗಾಯ್ತು? ಆ ಅವತ್ತಿನ ಪರಿಸ್ಥಿತಿ ಹೆಂಗಿತ್ತು? ವಿಶ್ವಂ ಮಿಥ್ಯಾ, ಜಗತ್ ಸುಳ್ಳು ಅಂದ್ರು. ವಿಭು ಅಗುಣವಾನ್, ದೇವರು ನಿರ್ಗುಣ ಅಂದ್ರು. ಆತ್ಮನಾಮ್ನಾಸ್ತಿ ಭೇದ, ನಾವು ಎಲ್ಲ ದೇವರು ಒಂದು ಅಂತ ಶುರು ಮಾಡಿ. ಈ ತರ ಎಲ್ಲ ಆದಾಗ ಮಂದಂ ಮಂದಂ ಮನಸಿ ಚ ಸತಾಂ, ಮೆಲ್ಲನೆ ಮೆಲ್ಲನೆ ದೇವರು ಹೋಗ್ಬಿಟ್ಟ, ಅಲ್ಲಿಗೆ ಹೋಗ್ಬಿಟ್ಟ. ದೇವರ ಜ್ಞಾನ, ದೇವರಿಲ್ಲ ಅಂದ್ರೆ ದೇವರ ಜ್ಞಾನ ಇಲ್ಲ ಅಂದ್ರೆ, ದೇವರ ಜ್ಞಾನ ಇಲ್ಲ ಅಂದ್ರೆ ಹೆಂಗ ಅಂತ ಈ ತರ ಒಂದು ದುಃಖದ ವಿಷಯದಲ್ಲಿ ಒಂದನೇ ಸರ್ಗ ಮುಗಿಸಿದ್ದಾರೆ. ಆ ಶ್ರೀಮದ್ ಸುಮಧ್ವವಿಜಯ ಮಹಾಕಾವ್ಯ ಆನಂದಾಕ್ಕೆ ಒಂದನೇ ಸರ್ಗ ಅಂತ ಮುಗಿಸಿ ಎರಡನೇ ಸರ್ಗದ ಆರಂಭದಲ್ಲಿ ಹಾಗಾದ್ರೆ ಜ್ಞಾನ ಕೊಳ್ಳಿಕ್ಕೆ ಏನ್ ಮಾಡಬೇಕು, ಮತ್ತೆ ದೇವರನ್ನೇ ಮೊರೆ ಹೋಗ್ಬೇಕು ಅಂತ ದೇವರನ್ನು ಮೊರೆ ಹೋಗಿದ್ದಾರೆ. ಆ ದೇವರು ವಾಯುದೇವರಿಗೆ ಆಜ್ಞಾ ಮಾಡಿದಾಗ ವಾಯುದೇವರು ಮೂರನೇ ಅವತಾರಾಗಿ ಬಂದು ಮತ್ತೆ ಜ್ಞಾನ ಕೊಟ್ಟ ಏಕೈಕ ಆಚಾರ್ಯರು
ಶ್ರೀಮದಾನಂದ ತೀರ್ಥರು.
ಶ್ರೀಮದ್ ಆನಂದ ಭಗವತ್ಪಾದಾಚಾರ್ಯರು, ಶ್ರೀಮನ್ ಮಧ್ವಾಚಾರ್ಯರು. ಅವರು ಬಂದು ಅವತಾರ ಮಾಡಿ ಎಲ್ಲರಿಗೂ ಸುಜ್ಞಾನವನ್ನು ಕೊಡಲಿಕ್ಕೆ ಇದ್ದಾರೆ ಅನ್ನೋ ಕಥಾಂಶವನ್ನು ಎರಡನೇ ಸರ್ಗದಲ್ಲಿ ಹೇಳ್ತಾರೆ. ಅಂತಹ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಪರಮ ಪವಿತ್ರವಾದ ಶ್ರೀ ಸುಮಧ್ವಿಜಯದ ಒಂದನೇ ಸರ್ಗವಾದ ಸಮಾಪ್ತಿಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಹರಿವಾಯು ಗುರುಗಳ ಪರಮಾನುಗ್ರಹ, ಹರಿವಾಯು ಗುರುಗಳ ಪರಮಾನುಗ್ರಹದಿಂದ ನಮ್ಮ ಆ ಗುರುಗಳು ಪರಮ ಪೂಜ್ಯ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಹಾಗೂ ನಮ್ಮ ತಂದೆ ಪೂಜ್ಯ ಕೊಲ್ಲಹಳ್ಳಿ ಆಚಾರ್ಯರು ದಂಪತಿಗಳ ಪರಮ ಆಶೀರ್ವಾದದಿಂದ ಎಲ್ಲ ನಮ್ಮೆಲ್ಲರ ತಂದೆ ತಾಯಿಗಳ ಅನುಗ್ರಹದಿಂದ ನಡೆದಂತಹ ಈ ಒಂದು ಜ್ಞಾನ ಕಾರ್ಯ, ಈ ಒಂದು ಸುಮಧ್ವವಿಜಯ ಪಾಠದ ಕಾರ್ಯ ಅದು ಮದಲಗಟ್ಟಿ ಪರಮ ಪವಿ ಪವಾಡ ಪುರುಷ ಮದಲಗಟ್ಟಿ ಪ್ರಾಣರಾಜ ಅಂತವನ ಸನ್ನಿಧಾನದಲ್ಲಿ ನಡೀತಾ ಇದೆ.
ಮೊದಲು ನೋಡ್ರಿ, ನಿಮ್ಗೆ ಕಳಿಸ್ರಿ. ನೀ ಮಾಡಿ ಸಣ್ಣ ಸಣ್ಣ ತೋರಿಸ್ತಾರೆ ನೋಡು.
ಆ ಒಂದನೇ ಸರ್ಗ ಅವನ ಪಾದಾರವಿಂದಗಳಲ್ಲಿ ಸಮಾಪ್ತಿಯಾಗಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಸ್ವಾಮಿಗಳ ಅಚ್ಚುಮೆಚ್ಚಿನ ಶಿಷ್ಯರಾದ ಪಂಡಿತ್ ಸಮೀರಣಾಚಾರ್ಯ ಪಾಂಗ್ರಿಯವರಿದ್ದಾರೆ. ದೊಡ್ಡ ಕುಟುಂಬ, ದೊಡ್ಡ ಮನೆತನ, ಪಾಂಗ್ರಿ ಆಚಾರ್ಯರ ಮನೆತನ. ಅಂತಹ ಆಚಾರ್ಯರು ಇಲ್ಲಿ ಸೇರಿದ್ದಾರೆ. ಅವರ ಒಂದು ಸಾನ್ನಿಧ್ಯದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಒಂದು ನಡೀತಾ ಇದೆ. ಆ ಇವೆಲ್ಲವೂ ಕೂಡ ಹೇಳಿ ಎಲ್ಲರೂ ಅನೇನ ಯಥಾಶಕ್ತಿ ಸುಮಧ್ವವಿಜಯ ಪಾಠ ಪ್ರವಚನ ಪಾರಾಯಣ ಶ್ರವಣ ಯಜ್ಞೇನ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನಿ
ಯಥಾಶಕ್ತಿ ಸುಮಧ್ವ ವಿಜಯ ಪಾಠ ಪ್ರವಚನ ಪಾರಾಯಣ ಶ್ರವಣ ಯಜ್ಞೇನ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನಿ
ಇದೇನ?
ದೇವತಾಂತರ್ಗತ ಪಾರ್ವತೀಪತಿ ರುದ್ರಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಮದಲಗಟ್ಟೇಶಾಂತರ್ಗತ ಕ್ಷೇತ್ರಮೂರ್ತಿ ವರಾಹಾಭಿನ್ನ ಶ್ರೀಕೃಷ್ಣಃ ಪ್ರಿಯತಾಂ
ದೇವತಾಂತರ್ಗತ ಪಾರ್ವತೀಪತಿ ರುದ್ರಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಮದಲಗಟ್ಟೇಶಾಂತರ್ಗತ ಕ್ಷೇತ್ರಮೂರ್ತಿ ವರಾಹಾಭಿನ್ನ ಶ್ರೀಕೃಷ್ಣ ಪ್ರಿಯತಾಂ
ಆ
ಪ್ರೀತೋ ಭವತು.
ಪ್ರಿಯತೋ ಭವತು.
ನೋಡಿ, ಕಿಲೋಳು ಅದ.
ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು. ಮದಲಗಟ್ಟೆ.
ಅಕ್ಷಯಂ ಕರ್ಮ.